ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಘಮ ಘಮ ಪಲಾವನ್ನು ಹೇಗೆ ಮಾಡೋದು ಅಂತ ನಿಮ್ಗೆ ಇವತ್ತು ತೋರಿಸ್ಕೊಡ್ತೀನಿ. ತರಕಾರಿ ಇಲ್ಲ ಅಂದ್ರೂ ಚಿಂತೆ ಬೇಡ, ತುಂಬ ರುಚಿಯಾದ ಪಲಾವ್ ನಾವು ಮಾಡ್ಕೋಬೋದು. ಹೇಗೆ ಮಾಡೋದು, ಅದಕ್ಕೆ ಯಾವ್ಯಾವ ಪದಾರ್ಥಗಳನ್ನು ಹಾಕಬೇಕು ಅಂತ ನಿಮ್ಗೆ ಇವತ್ತು ತೋರಿಸ್ಕೊಡ್ತೀನಿ. ವಿವರು ಕೇಳ್ತಾಯಿದ್ರು ಒಬ್ಬರು, ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತೇನೆ ಪಲಾವ್ ಹೇಗೆ ಮಾಡೋದು ತೋರಿಸ್ಕೊಡಿ ಅಂತ. ನಮ್ಮನೇಲಂತೂ ಸಂಡೇ ಸ್ಪೆಷಲ್ಲು ಪಲಾವ್, ಮೊಸರು ಬಜ್ಜಿ ಮತ್ತು ಪೂರಿ ಸೀಕರ್ಣಿ ಇಷ್ಟ ಆಗಿತ್ತು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ ಪಲಾವ್ನ. ನೋಡಿರಿ, ಫಸ್ಟು ಒಂದು ಮಿಕ್ಸಿ ಜಾರ್ಗೆ ಎಲ್ಲ ಮಸಾಲೆಯನ್ನು ರುಬ್ಕೊಂಬಿಡೋಣಂತೆ. ಇದಕ್ಕೆ ಒಂದು ಅರ್ಧ ಕಾಯಿ ತುರಿ, ಒಂದು ಇಂಚಾಗಷ್ಟು ಶುಂಠಿ ಮತ್ತು ನಾಲ್ಕು ಲವಂಗ, ಒಂದು ಮೂರು ಏಲಕ್ಕಿಯನ್ನು ನಾನು ಬಿಡಿಸಿ ಹಾಕ್ತಾಯಿದ್ದೀನಿ. ಇದಕ್ಕೆ ಮೇಯ್ನ್ ಅಂದರೆ ಚಕ್ಕೆ, ಲವಂಗ, ಏಲಕ್ಕಿನೇ ಸ್ನೇಹಿತರೆ. ಇದಕ್ಕೆ ಒಂದೆರಡು ಇಂಚಾಗಷ್ಟು ಚಕ್ಕೆಯನ್ನು ಹಾಕ್ತಾಯಿದ್ದೀನಿ. ಶುಂಠಿ ಹಾಕಿದ್ರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಎರಡು ಪಲಾವ್ ಎಲೆಯನ್ನು ಮುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಇದಕ್ಕೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸು, ನಾನಿಲ್ಲಿ ನಾಲ್ಕು ಹಸಿಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ನೀವು ಖಾರಕ್ಕೆ ನೋಡಿಕೊಂಡು ಹಾಕ್ಕೊಳ್ರಿ. ಮತ್ತು ಒಂದು ಚಮಚ ಆಗಷ್ಟು ಸೋಂಪು ಕಾಳು, ಹಾಗೆಯೇ ಒಂದು ಚಮಚ ಆಗಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪನ್ನು ನಾನು ಚೆನ್ನಾಗಿ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಮೊದಲನೇದಾಗಿ ರುಬ್ಕೊಂಬಿಡೋಣ. ಆಮೇಲೆ ಇದಕ್ಕೆ ನೀರನ್ನು ಸೇರಿಸ್ಬಿಟ್ಟು ನುಣ್ಣಗೆ ಈ ಥರ ಪೇಸ್ಟನ್ನು ಮಾಡಿ ಇಟ್ಕೊಳ್ಳೋಣ. ಈಗ ನಾವು ಒಂದು ಕುಕ್ಕರನ್ನು ಸ್ಟವ್ ಮೇಲೆ ಇಟ್ಕೊಂಬಿಡೋಣ. ಯಾಕಂದರೆ ಪಲಾವ್ ಡೈರೆಕ್ಟಾಗಿ ಮಾಡಬೇಕಲ್ವ, ಅದಕ್ಕೋಸ್ಕರ. ಇದಕ್ಕೆ ನಾನು ಒಂದೆರಡು ಚಮಚ ಆಗಷ್ಟು ತುಪ್ಪವನ್ನು ಹಾಕ್ತಾಯಿದ್ದೀನಿ. ಪಲಾವ್ಗೆ ತುಪ್ಪ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಇರುತ್ತೆ, ಆಮೇಲೆ ಘಮನೂ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮತ್ತು ಎರಡು ಚಮಚ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ತುಪ್ಪ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ಒಂದು ಚಮಚ ಆಗಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಜೀರಿಗೆನೂ ಚೆನ್ನಾಗಿ ಸಿಡಿಬೇಕು. ಇದಕ್ಕೆ ನಾವು ಒಂದು ಸ್ವಲ್ಪ ಅರಿಶಿನವನ್ನು ಹಾಕೋಣ. ಇಲ್ಲಿ ಒಂದು ಚಮಚ ಆಗಷ್ಟು ಅರಿಶಿನವನ್ನು ಹಾಕ್ತಾಯಿದ್ದೀನಿ. ಇದು ಕಲರು ತುಂಬ ಚೆನ್ನಾಗಿ ಕೊಡುತ್ತೆ ಪಲಾವ್ಗೆ. ಈಗ ನಾವು ಮೆಂತ್ಯ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಹೆಚ್ಚಿ ಇಟ್ಕೊಂಡಿದ್ದೀನಿ. ತೊಳೆದ್ಬಿಟ್ಟು ಮೆಂತ್ಯ ಪುದೀನ ಎರಡನ್ನೂ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಅದನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಪುದೀನ ಸ್ವಲ್ಪ ಜಾಸ್ತಿ ಇದ್ದರೂ ಚೆನ್ನಾಗಿರುತ್ತೆ, ಮೆಂತ್ಯ ಒಂದು ಸ್ವಲ್ಪ ಕಡಿಮೆ ಇದ್ದರೂ ಪರವಾಗಿಲ್ಲ. ನಾನಿಲ್ಲಿ ಅರ್ಧ ಕಟ್ಟು ಪುದೀನ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಮೆಂತ್ಯವನ್ನು ತೊಗೊಂಡಿದ್ದೀನಿ. ನೀವು ನೋಡಿಬಿಟ್ಟು ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ತುಪ್ಪದಲ್ಲಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಇದು ಹಸಿ ವಾಸನೆ ಹೋಗಬೇಕು ಸ್ನೇಹಿತರೆ, ಅಲ್ಲಿ ತನಕ ಫ್ರೈ ಮಾಡಬೇಕು. ನೋಡಿರಿ, ಇಲ್ಲಿ ಎಣ್ಣೆ ಬಿಡ್ತಾ ಇದೆ. ಈ ಸಮಯದಲ್ಲಿ ನಾವು ರುಬ್ಕೊಂಡಿದ್ವಲ್ಲ ಆ ಮಸಾಲ ಎಲ್ಲನೂ ಇದಕ್ಕೆ ಹಾಕ್ಕೊಂಬಿಡ್ಬೇಕು. ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು ಸ್ನೇಹಿತರೆ. ನಾನು ಇದನ್ನೇ ಸ್ವಲ್ಪ ತೊಳೆದ್ಬಿಟ್ಟು ನೀರನ್ನು ಹಾಕ್ತಾಯಿದ್ದೀನಿ.
ಈ ಒಂದು ಮಸಾಲೆನ ಚೆನ್ನಾಗಿ ಕುದಿಸ್ಕೋಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು. ಕಾಯಿ ತುರಿ ಎಲ್ಲ ಹಸಿದೇ ಹಾಕಿದ್ವಲ್ವ ನಾವು, ಅದಕ್ಕೋಸ್ಕರ ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಚೆನ್ನಾಗಿ ಕುದಿಬೇಕು ಇದರಲ್ಲಿ. ನೋಡಿರಿ, ಈ ಥರ ಇಲ್ಲಿ ಕುದೀತಾ ಇದೆಯಲ್ಲ, ಈ ಥರ ಚೆನ್ನಾಗಿ ಕುದಿಬೇಕು. ನೀವು ಇದನ್ನು ಗ್ರೇವಿ ಥರನೂ ಮಾಡ್ಕೋಬೋದು ಸ್ನೇಹಿತರೆ. ಇದಕ್ಕೆ ತರಕಾರಿ ಹಾಕಿಬಿಟ್ಟು ನೀವು ಪನ್ನೀರ್ ಹಾಕ್ಕೊಂಡ್ರೆ ಗ್ರೇವಿ ಥರ ಆಗುತ್ತೆ, ಇಲ್ಲಾಂದರೆ ಸಾಗು ಥರ ಆಗುತ್ತೆ, ಆ ಥರನೂ ಮಾಡ್ಕೋಬೋದು. ಇದಕ್ಕೆ ನಾನು ಒಂದು ಚಮಚ ಆಗಷ್ಟು ಗರಂ ಮಸಾಲವನ್ನು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಒಳ್ಳೆ ಘಮ್ ಅಂತ ಫ್ಲೇವರ್ ಬರುತ್ತೆ ಸ್ನೇಹಿತರೆ. ನೀವು ರುಬ್ಬಿ ಹಾಕೋದ್ರಿಂದ ಅದರ ರುಚಿನೇ ಬೇರೆ ಇರುತ್ತೆ, ಹಾಗೆ ಹಾಕೋದ್ರಿಂದ ಅದು ಬೇರೆ ಟೇಸ್ಟ್ ಇರುತ್ತೆ. ಪಲಾವ್ಗಳನ್ನ ಎರಡು ಮೂರು ವೆರೈಟಿಯಲ್ಲಿ ಮಾಡ್ಬೋದು ಸ್ನೇಹಿತರೆ. ಈಗ ನೋಡಿರಿ, ಇದಕ್ಕೆ ನಾನು ಅಕ್ಕಿಯನ್ನು ತೊಳೆದು ಇಟ್ಕೊಂಡಿದ್ದೆ, ನೀರನ್ನು ಅಳತೆ ಮಾಡ್ಕೊಂಡು ಇಟ್ಕೊಂಡಿದ್ದೆ. ನೀವು ಅನ್ನ ಮಾಡ್ತೀರಲ್ವ, ಅದೇ ಥರನೇ ಮೆಜರ್ಮೆಂಟು ಅಕ್ಕಿಯನ್ನು ತೊಳ್ಕೊಂಡು ನೀವು ನೀರು ಅಳತೆ ಮಾಡಿ ಇಟ್ಕೊಳ್ರಿ. ನಾನಿಲ್ಲಿ ಎರಡು ಲೋಟ ಅಕ್ಕಿಯನ್ನು ಹಾಕಿದ್ದೀನಿ. ಎರಡು ಲೋಟ ಅಕ್ಕಿಗೆ ಎಷ್ಟು ನೀರು ಬೇಕಾಗುತ್ತೋ ನೋಡಿಬಿಟ್ಟು ನಾನು ಹಾಕಿದ್ದೀನಿ. ಸ್ವಲ್ಪ ಪಲಾವ್ಗೆ ಕಡಿಮೆ ಇರಬೇಕು ನೀರು, ಯಾಕಂದರೆ ಸ್ವಲ್ಪ ಉದುರುದ್ರಾಗಿರಬೇಕು ಅಂತ ಪಲಾವ್, ಅದಕ್ಕೋಸ್ಕರ ಒಂದು ಸ್ವಲ್ಪ ನೀರು ಕಡಿಮೆ ಇಟ್ಕೊಳ್ಳಿ. ಈ ಥರ ಕುದಿ ಬಂದಾಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬೇಕು. ನೋಡಿರಿ, ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಿಂಡ್ತಾ ಇದ್ದೀನಿ. ನಿಂಬೆಹಣ್ಣು ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಇರುತ್ತೆ ಸ್ನೇಹಿತರೆ, ಅದಕ್ಕೋಸ್ಕರ. ಈಗ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಒಂದು ಸಲ ಚೆನ್ನಾಗಿ ಕುದೀಲಿ. ಕುದ್ದ ಮೇಲೆ ನಾವು ಕುಕ್ಕರನ್ನು ಮುಚ್ಚಬೇಕು. ಯಾವಾಗಲೂ ಅಷ್ಟೇ ಪಲಾವ್ ಮಾಡುವಾಗ ಚೆನ್ನಾಗಿ ಕುದಿ ಬಂದ ಮೇಲೆ ನಾವು ಕುಕ್ಕರ್ ಮುಚ್ಚಿದ್ರೆ ಮಸಾಲೆ ಎಲ್ಲ ಚೆನ್ನಾಗಿ ಅಕ್ಕಿಗೆ ಹಿಡ್ಕೊಳ್ಳುತ್ತೆ ಅನ್ನಕ್ಕೆ, ಮತ್ತು ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಬೇಗನೂ ಆಗುತ್ತೆ ಪಲಾವು. ಅದಕ್ಕೋಸ್ಕರ ಹೇಳಿದ್ನಲ್ಲ, ಪಲಾವ್ಗಳನ್ನ ತುಂಬ ವೆರೈಟಿಗಳಲ್ಲಿ ಮಾಡ್ಬೋದು. ಇದು ತರಕಾರಿ ಇಲ್ಲದೇ ಮಾಡ್ತಕ್ಕಂಥ ಪಲಾವು. ಎಲ್ಲ ತರಕಾರಿಗಳನ್ನು ಹಾಕಿ ಮಾಡ್ಬೋದು. ಕೆಲವರು ರುಬ್ಬಿ ಮಾಡ್ತಾರೆ ಮಸಾಲೆನ, ಕೆಲವರು ಹಾಗೆ ಹಾಕಿ ಮಾಡ್ತಾರೆ. ಹೀಗೆ ತುಂಬ ವೆರೈಟಿ ಮಾಡ್ಬೋದು ಸ್ನೇಹಿತರೆ. ಈಗ ನಾನಿಲ್ಲಿ ಕುಕ್ಕರ್ ಮುಚ್ಚಿದ್ದೀನಿ. ಎರಡು ವಿಷಿಲ್ ಬಂದಮೇಲೆ ಇದನ್ನು ತೆಗೆದು ನೋಡೋಣಂತೆ. ನೋಡಿರಿ, ತುಂಬ ಚೆನ್ನಾಗಾಗಿದೆ, ಉದುರುದ್ರಾಗಿ ಎಷ್ಟು ಪರಿಮಳ ಬರ್ತಾಯಿದೆ ಅಂದರೆ, ಅದು ಪುದೀನ ಹಾಕ್ತೀವಲ್ಲ ಸ್ನೇಹಿತರೆ, ಒಳ್ಳೆ ಪರಿಮಳ ಇರುತ್ತೆ. ನೋಡಿರಿ, ಹೀಗೆ ಒಂದು ಸಲ ಕಲಿಸ್ಕೊಂಬಿಡಬೇಕು, ಯಾಕಂದರೆ ಒಂದೊಂದು ಒಂದೊಂದು ಕಡೆ ಮಸಾಲೆ ಹಿಡ್ದಿರಲ್ಲ ನೋಡಿರಿ. ಹಾಗಾಗಿ ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ಘಮ ಘಮ ಅನ್ನುವ ಪಲಾವ್ ರೆಡಿ ಆಯಿತು ಸ್ನೇಹಿತರೆ. ಬಿಸಿ ಬಿಸಿ ಪಲಾವು ಮತ್ತು ಇದಕ್ಕೆ ಟೊಮೆಟೊ ಮೊಸರು ಬಜ್ಜಿಯನ್ನು ಮಾಡಿದ್ದೀನಿ. ಅದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ಹೇಗೆ ಮಾಡೋದು ಟೊಮೆಟೊ. ಅದು ತುಂಬ ಚೆನ್ನಾಗಿರುತ್ತೆ ಮೊಸರು ಬಜ್ಜಿ, ಅನ್ನಕ್ಕೂ ಚೆನ್ನಾಗಿರುತ್ತೆ ಇದು, ಪಲಾವ್ಗಂತೂ ತುಂಬ ಟೇಸ್ಟಾಗಿರುತ್ತೆ. ಇದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಮ್ಮ ಮನೆಯಲ್ಲಿ ಸಂಡೇ ಮಾಡಿರ್ತಕ್ಕಂಥ ಅಡುಗೆ ಪೂರಿ ಸೀಕರ್ಣಿ. ಇವಾಗಂತೂ ಮಾವಿನ ಹಣ್ಣು ತುಂಬ ಚೆನ್ನಾಗಿ ಸಿಗುತ್ತಲ್ಲ ಸ್ನೇಹಿತರೆ, ಸೀಕರ್ಣಿ ತುಂಬ ಚೆನ್ನಾಗಿರುತ್ತೆ ಪೂರಿಗೆ.
ಹಾಗೆಯೇ ಪಲಾವು ಮತ್ತು ಮೊಸರು ಬಜ್ಜಿಯನ್ನು ಮಾಡಿದ್ದೀವಿ. ಕೆಲವರು ರಾಯ್ತ ಅಂತಾರೆ, ಕೆಲವರು ಮೊಸರು ಬಜ್ಜಿ ಅಂತಾರೆ. ಹಾಗಾಗಿ ನೀವು ಎಲ್ಲ ಟ್ರೈ ಮಾಡಿ ಸ್ನೇಹಿತರೆ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ. ಮತ್ತು ಇಂತಹ ರುಚಿಯಾದ ಅಡುಗೆ ಒಟ್ಟಿಗೆ ಸಿಗ್ತೀನಂತೆ. ನಮಸ್ಕಾರ ಸ್ನೇಹಿತರೆ.